ಸರ್ಗೆ ಆಕ್ಷನ್ ಪ್ರಿನ್ಸ್ ಅಂತ ಕರಿತೀವಿ ಈ ಸಿನಿಮಾದಲ್ಲಿ. ಅಂದ್ರೆ ನಿಮ್ಗೆ ಗೊತ್ತು, ರೌಡಿಸಮ್ ಎಲ್ಲ ಆ ಟೈಮಿಂದನೇ ನಮಗೆ ನೋಡ್ಕೊಂಡು ಬಂದವರು. ನಮ್ ಧ್ರುವ ಸರ್ಗೆ ಹೇಗಿರುತ್ತೆ ರೌಡಿಸಮ್ ಈ ಸಿನಿಮಾದಲ್ಲಿ?
ಕಲ್ಟ್ ನೀನು ಚಾನ್ಸೇ ಇಲ್ಲ ನೋಡೋಕ್ಕೆ. UA certificate 100%. Okay, ಆ ಮಟ್ಟಕ್ಕೆ ಇರ್ತದೆ ನೀನು ಅಣ್ಣ. ಅವ್ನು ನೋಡಿದ್ರೆ ಅಯ್ಯೋ ಅಯ್ಯೋ ಗುರು ಹಿಂಗ ಅಂತ. ಓಕೆ, ಧ್ರುವರ್ನ ಇಷ್ಟು ದಿವಸ ನೋಡಿದಿರಲ್ಲ, ಬೇರೆ ಶೇಡಲ್ಲಿ ನೋಡ್ತೀರಾ ಧ್ರುವರ್ನ. ಬಟ್ ಎಲ್ಲ ನೋಡ್ಬೇಕಾದ್ರೆ ನನ್ನ ತಮ್ಮನೋ ಅಣ್ಣನೋ ಬಂಧು ಬಳಗ ನನ್ನ ಮಗ ಹಿಂಗಿರ್ಬೇಕಾಗಿತ್ತು, ನನ್ನ ತಮ್ಮ ಹಿಂಗಿರ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ನನ್ನ ತಂಗಿಗೆ ಅಣ್ಣ ಹಿಂಗಿರ್ಬೇಕಾಗಿತ್ತು ಅಂತ ಅನ್ಸ್ಬೇಕು ಧ್ರುವರ್ ನೋಡಿದ್ರೆ. ಕಾಳಿದಾಸ ಅನ್ನೋ ಪಾತ್ರ, ಆ ಕಾಳಿದಾಸ ಏನು ಮಾಡ್ತಾನೆ, ಓಪನಿಂಗ್ ಸಿನಿಮಾ ಕುಂತ್ಕೊಂಡ ತಕ್ಷಣ, ಅದು ಸಿನಿಮಾ ನೋಡುವಾಗಲ್ಲ, ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ. ಅಂದ್ರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ. ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ ಧ್ರುವ. ಸೊ ನೀವು ಹೊಸ ಧ್ರುವನ ನೋಡ್ತೀರಾ. ಆಮೇಲೆ not like regular fight ಎಲ್ಲ ನೀವು ನೋಡಿದ್ದೀರಾ. ಸೊ ಇದೆಲ್ಲ ಡಿಫ್ರೆಂಟ್. ಎದ್ದಿ ಹೋಗಿ ಹೊಡಿಬೇಕು ನೀವು, ಹಂಗಿರ್ತಾವೆ ಫೈಟ್ಗಳು.
Prem sir, Prem sir, ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಷನ್ ಅದ್ರ ಜೊತೆ ಸೆಂಟಿಮೆಂಟ್ ಪೋರ್ಷನ್ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ.
okay,
ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಸೀನ್ನ Prem ಸರ್ ಕ್ರಿಯೇಟ್ ಮಾಡಿದಷ್ಟು ಬ್ಯೂಟಿಫುಲ್ ಆಗಿ ಇನ್ಯಾರೂ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಸೊ ಈ ಸಿನಿಮಾದಲ್ಲಿ ಆ ಥರದ ಸನ್ನಿವೇಶಗಳೇನಾದರೂ ಎಕ್ಸ್ಪೆಕ್ಟ್ ಮಾಡಿ?
ನನಗೆ ಮದರ್ ಅಂತ ತಕ್ಷಣ ಮತ್ತು ತಾಯಿ ದೇವರು, ಗಾಡ್ ಅಂದರೆ ನನ್ನ ದೇವರು, ತಾಯಿ ಯಾವತ್ತು ದೇವರು, ಅವಳನ್ನ ಯಾವಾಗ್ಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀನಿ ನಾನು ಯಾವಾಗಲೂ. ಸೊ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ, different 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 kind of ಸ್ಟೋರಿಗಳು. ಯಾಕಂದ್ರೆ ಇಲ್ಲಾಂದ್ರೆ Prem ಅದನ್ನೇ ಮಾಡ್ತಾನೆ, ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ. ಅದನ್ನ ತಾಯಿನ ಮೀರಿ ಏನು ಮಾಡೋಕ್ಕಾಗಲ್ಲ ನಾವು, ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ, ಅದೆಲ್ಲ ಸುಳ್ಳು. ಸೊ ಅದನ್ನೇ ಮಾಡೋದು ಬೇಡ ಅಂದ್ರೆ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ. ಒಂದೊಂಥರ ಈಗ darshan ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ. ಸೊ ಎಕ್ಸ್ಕ್ಯೂಸ್ ಮೀ ಅಂತ ಒಂದು ಇದು ಮಾಡಿದ್ವಿ. ಜೋಗಿ ಅಂತ ಅಣ್ಣನೊಟ್ಟಿಗೆ ಒಂದು ಮಾಡಿದ್ವಿ. ಈಗ ಧ್ರುವರೊಟ್ಟಿಗೆ ಒಂದು, ಅಪ್ಪು ಅವರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ. ಸೊ ಬೇರೆ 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 ಇದು ಸುದೀಪ್ ಸರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು. ಈಗ ಧ್ರುವವ್ರ ಜೊತೆ it's like ಬೇರೆ ಡಿಫ್ರೆಂಟ್ ಕೈಂಡ್ ಆಫ್. ಅಂದರೆ ಧ್ರುವರ್ನ ಈ ಥರ, ಯಾಕಂದರೆ ನನಗೇನಂದ್ರೆ ನಾನು ಧ್ರುವನ ಹಿಂಗೆ ತೋರಿಸ್ಬೇಕಾಯ್ತು, ಹಿಂಗೆ ಮಾಡಬೇಕಾಯ್ತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ, ಪ್ರೆಸೆಂಟ್ ಮಾಡಿದ್ದೀನಿ. ಆಮೇಲೆ ಅದು ಏನಂದ್ರೆ ಈಗ ನೋಡಿ ಎಷ್ಟು ಇನ್ನೋಸೆನ್ಸ್ ಕೂತವನೆ ಸಿನಿಮಾದಲ್ಲಿ, ಹೆಚ್ಚಾಗಿ ನೋಡ್ತೀರಾ ನೀವು.
ಇನ್ನೊಂದು
ಅಯ್ಯೋ ಗುರು, ಏನ್ ಗುರು ಅವ್ನು ಕರ್ಕಬ ಗುರು ಕರ್ಕಬ್ರು ಮಾತಾಡ್ಬೇಕು ಅಂತ ಅನ್ಸ್ಬೇಕು ಅಷ್ಟು.
ಇನ್ನೊಂದು
ಎಸ್ ಎಸ್ ಎಸ್
ಬಟ್ title ಕೆಳಗಡೆ KD the devil ಅಂತ ಬೇರೆ ಬರೆದಿದ್ರೆ ಸರ್ ನೀವು.
ಯಾಕೆ ಅಂತ ಅದೇ ಏಪ್ರಿಲ್ ಮಾತಾಡೋಣ, ಏಪ್ರಿಲ್ಗೆ ಸಿಕ್ ಏಪ್ರಿಲ್ ಮಾತಾಡೋಣ,
ಸರ್, ಇವಾಗ ರಮೇಶ್ ಸರ್ ಆಗಿರ್ಬೋದು, ಸಂಜಯ್ ದತ್ ಸರ್ ಆಗಿರ್ಬೋದು, ಅವ್ರದ್ದು ಬರೀ ಕ್ಯಾರೆಕ್ಟರ್ ಝಲಕ್ ತೋರಿಸಿದ್ದೀರಾ. ಅವ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡೋ ಥರ ಏನಾದ್ರು ಟೀಸರ್ ಏನಾದ್ರು ಕೊಡ್ತೀರಾ ಅಂತ?
ಬಿಡ್ತೀನಿ ಮಗ ಏಪ್ರಿಲ್ಗೆ, ಏಪ್ರಿಲ್ ಬಿಡ್ತೀನಿ ಮಗನೇ. ಏಪ್ರಿಲ್ ಅದು ಏಪ್ರಿಲ್ ಏನ ಮೇಡಮ್, ನಿಂಗೆ ಗೊತ್ತಿಲ್ಲ ಅದು? ಬಾ ಕಿವಿಲಿ ಹೇಳ್ತೀನಿ ಡೈಲಿ, ಹೇಳ್ಬಿಡು.
ಬೇಡ ಬೇಡ ಸರ್.
ಇಲ್ಲ ಹೇಳ್ಬಿಡ, ಕಿವಿಲಿ ಹೇಳ್ತೀನಿ, ಬಾಲಲ್ಲಿ ಬಾಲಲ್ಲಿ ಕಿವಿಲಿ ಹೇಳ್ತೀನಿ.
ಹೇಳ್ಬಿಡು.
ಎಲ್ಲರೂ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗಿ.
ಸರ್, ಇವತ್ತು ಮಕರ ಸಂಕ್ರಾಂತಿ, ಜನರಿಗೆ ಏನಾದ್ರು KD ಕಡೆಯಿಂದ ಏನಾದ್ರು ಬರ ಸಿಗುತ್ತಾ? ಅಂದ್ರೆ ಏನಾದ್ರು ಸ್ಪೆಷಲ್ ಆಗಿ?
ಮಗನೇ, KD ನೀವೆಲ್ಲ ಫಸ್ಟ್ 2025ಗೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದ್ಭುತವಾಗಿ ಅದ್ಭುತವಾಗಿ ಕೊಟ್ಟಿದ್ದೀರಾ. ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು, ನಾವೇನು ನಿಮಗೆ ಕೊಡೋದು ಗಿಫ್ಟು, ನೀವೇ ನಮಗೆ ಕೊಟ್ಟಿದ್ದೀರಾ. ಸೊ ನಾವು ಕೊಡುವಷ್ಟು ದೊಡ್ಡವ್ರು ಅಲ್ವೇ ಅಲ್ಲ ನಾವೇನು. ಏನು ಗುರು, ನೀನಂತೋನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ. ಸೊ ಹಂಗೆ. ಓಕೆ, ಓಕೆನಾ? Thank you so much.
Last reels ಮಾಡಿದವ್ರು ಬಂದಿದ್ರ?
ಬಂದೆ ಮಗನೇ, ಎಲ್ಲ ದೊಡ್ಡ ಬಲ.
ರೀಲ್ಸ್ ಮಾಡಿದವ್ರು ಬಂದಿದ್ರಾ? ಅವ್ರು ಮಾತಾಡಿದ್ರಿ ಅವ್ರ ಜೊತೆ ಹೇಗೆ
ಏ ಪಾಪ, so so nice, so nice.
Mysuru.
Mysuru ಹುಡುಗರು ಮಗ, ಎಲ್ಲ ತುಂಬಾ ಟಿ ನರಸೀಪುರದವು, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಇದು ಮಾಡಿದ್ರು. ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು.
ನೋಡಿದ್ವಿ.
ಆಮೇಲೆ ಇವಳು ನೋಡ್ತಾ ಓ ಹೀರೋಯಿನು ಹೀರೋಯಿನು ಅನ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಹೋದ್ರು ಪಾಪ. Thanks ಅವರು ಎಲ್ಲ ಎಲ್ಲ ಅಂದ್ರೆ ನಾಟ್ಲಕ್ಕೆ ಮೈಸೂರು ಟೀಮ್ ಒಂದೇ ಅಂತಲ್ಲ, ಪ್ರತಿಯೊಬ್ರು ಮಾಡಿದ್ರು. ಎಲ್ಲಾರು 2 ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವಾಗ ಎಲ್ಲಾರ್ಗು. ಸೊ ಇಲ್ಲಿಂದನೇ ಎಲ್ಲಾರ್ಗು ಕೈ ಮುಗಿದು ಕೇಳ್ತೀನಿ, ತುಂಬಾ thanks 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 ಎಲ್ಲಾರ್ಗು. Thank you so much, love you, love you.
Sir, ma'am, ಏನಾದರೂ ಕ್ವಶನ್ ಕೇಳಿ.
ಯಾರಿಗೆ?
ಮ್ಯಾಮ್, ನೀವು ಯೂಟ್ಯೂಬರ್ Arun.
ಅಲ್ಲ, ಲವ್ you ಹೇಳದ್ ನಿಮ್ಗಲ್ಲ, ಅವ್ರಿಗೇನೆ.
ಬಂದೆ.
ಸಿನಿಮಾ ಯಾವಾಗ ರಿಲೀಸ್ ಅಮ್ಮ?
ಹೇಳಮ್ಮ,
ಏಪ್ರಿಲ್.
ಏ, ಏಪ್ರಿಲ್ ಡೇಟ್ ಕೊಡಿ. ಏನ್ ಹಿಂಗೆ ಹೇಳ್ತಾ ಇದ್ರೆ ಯಾವಾಗ್ಲೂ?
ಹೇಳ ಡೇಟ.
ಏಪ್ರಿಲ್ ಬಂದಾಗ ಏಪ್ರಿಲ್ ಫೂಲ್ ಅಂತಾರೆ ಮೇಡಮ್, ನೆಕ್ಸ್ಟ್ ಮಂತ್ ಅಂತಾರೆ.
ಹೊಸ್ತಡ್ಕ ಆದ್ಮೇಲೆ ಕಾಂಟ್ರವರ್ಸಿ.
ಮೇಕೆದ್ ಒಂದ್ ಕತೆ ಇದೆಲ್ಲ, ಮೇ ಅನ್ನೋದು, ಅದ ಆ ಥರ ಅದು.
ಅದು ಏಪ್ರಿಲ್ ಏಪ್ರಿಲ್ ಆದ್ಮೇಲೆ ಏನದ?
ಹೊಸ್ತಡ್ಕ ಆದ್ಮೇಲೆ ಹೇಳ್ತೀವಿ ಮೇಡಮ್ ಅದನ್ನ.
ಮೇ.
ಏ, ಎಷ್ಟು
Thank
ಮೇಕೆ ಕತೆನ ಹೊಸ್ತಡ್ಕ ಆದ್ಮೇಲೆ ಹೇಳ್ತೀವಿ.
ನೆಕ್ಸ್ಟ್ ಸಾಂಗ್ ಶೂಟಿಂಗ್ ಯಾವಾಗ?
ಅದೇ
Okay, all the best KD team, ಒಳ್ಳೇದಾಗ್ಲಿ ನಿಮ್ಗೆಲ್ಲ.
thank you, thank you, thank you so much, thank you, love you, love you, love you, love, thank you so much.
ಬನ್ನಿ ಹೊರಡೋಣ.